ತಿಪ್ಪೆ ಮೇಲಣ ಅರಿವೆಯಾದರೂ ಕಾಲಿಗೆ ಕಟ್ಟಿದರೆ ಬಿರುದು ಎಂಬುದು ಅತ್ಯಂತ ಅರ್ಥಗರ್ಭಿತವಾದ ಜನಪದ ಗಾದೆಮಾತು. ಈ ಗಾದೆಯು ವ್ಯಕ್ತಿಯ ಯೋಗ್ಯತೆಗಿಂತ ಆತನು ಅಲಂಕರಿಸಿರುವ ಸ್ಥಾನ ಅಥವಾ ಅಧಿಕಾರಕ್ಕೆ ಸಮಾಜ ಗೌರವ ನೀಡುತ್ತದೆ ಎನ್ನುವ ಕಟು ಸತ್ಯವನ್ನು ಸಾರುತ್ತದೆ. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆಯ ನೇರ ಅರ್ಥ: ತಿಪ್ಪೆ ಎಂದರೆ ಕಸದ ಗುಡ್ಡೆ, ಅರಿವೆ ಎಂದರೆ ಹರಿದ ಬಟ್ಟೆ ಅಥವಾ ಚಿಂದಿ. ಸಾಮಾನ್ಯವಾಗಿ ಕಸದ ಗುಡ್ಡೆಯ ಮೇಲೆ ಬಿದ್ದಿರುವ ಚಿಂದಿ ಬಟ್ಟೆಗೆ ಯಾವುದೇ ಬೆಲೆ ಇರುವುದಿಲ್ಲ. ಆದರೆ ಅದೇ ಬಟ್ಟೆಯನ್ನು ಒಬ್ಬ ವ್ಯಕ್ತಿ ತನ್ನ ಕಾಲಿಗೆ ಪಾದರಕ್ಷೆಯಂತೆ ಅಥವಾ ಪಟ್ಟಿಯಂತೆ ಸನ್ಮಾನದ ಸಂಕೇತವಾಗಿ ಅಥವಾ ಬಿರುದಿನ ಭಾಗವಾಗಿ ಕಟ್ಟಿಕೊಂಡರೆ ಅದು ಗೌರವದ ಸಂಕೇತವಾಗಿ ಬದಲಾಗುತ್ತದೆ. ಪ್ರಮುಖ ಆಶಯಗಳು. ಒಂದು. ಸ್ಥಾನಕ್ಕೆ ಸಿಗುವ ಗೌರವ. ಒಬ್ಬ ವ್ಯಕ್ತಿ ಎಷ್ಟೇ ಸಾಮಾನ್ಯನಾಗಿದ್ದರೂ ಅಥವಾ ಅಸಮರ್ಥನಾಗಿದ್ದರೂ ಅವನು ಒಂದು ಉನ್ನತವಾದ ಅಧಿಕಾರ ಅಥವಾ ಪೀಠದ ಮೇಲೆ ಕುಳಿತಾಗ ಜಗತ್ತು ಅವನನ್ನು ಗೌರವಿಸುತ್ತದೆ. ಇಲ್ಲಿ ವ್ಯಕ್ತಿಗಿಂತ ಆತನಿಗಿರುವ ಪಟ್ಟ ಅಥವಾ ಬಿರುದು ಮುಖ್ಯವಾಗುತ್ತದೆ. ಎರಡು. ಸಂದರ್ಭದ ಮಹತ್ವ. ಒಂದು ವಸ್ತು ಅಥವಾ ವ್ಯಕ್ತಿಯ ಮೌಲ್ಯವು ಅವರು ಇರುವ ಸ್ಥಳ ಮತ್ತು ಸಂದರ್ಭವನ್ನು ಅವಲಂಬಿಸಿರುತ್ತದೆ. ಕಸದ ಗುಂಪಿನಲ್ಲಿದ್ದರೆ ಕಸ, ಅದೇ ಗೌರವದ ಸ್ಥಾನದಲ್ಲಿದ್ದರೆ ಅದು ಬಿರುದು ಎನಿಸಿಕೊಳ್ಳುತ್ತದೆ. ಮೂರು. ಲೌಕಿಕ ಜಗತ್ತಿನ ವಿಪರ್ಯಾಸ. ಈ ಗಾದೆಯು ಸಮಾಜದ ಒಂದು ವಿಪರ್ಯಾಸವನ್ನು ಎತ್ತಿ ತೋರಿಸುತ್ತದೆ. ಜನರು ಒಳಗಣ್ಣಿನಿಂದ ವ್ಯಕ್ತಿಯ ಗುಣವನ್ನು ನೋಡುವುದಕ್ಕಿಂತ ಹೊರಗಣ್ಣಿನಿಂದ ಅವರ ಅಂತಸ್ತು ಮತ್ತು ಅಲಂಕಾರವನ್ನು ನೋಡಿ ಮಾರುಹೋಗುತ್ತಾರೆ ಎಂಬುದನ್ನು ಇದು ಮಾರ್ಮಿಕವಾಗಿ ಹೇಳುತ್ತದೆ. ಜೀವನಕ್ಕೆ ಅನ್ವಯ. ಜೀವನದಲ್ಲಿ ನಮಗೆ ಸಿಗುವ ಪದವಿ, ಅಧಿಕಾರ ಅಥವಾ ಬಿರುದುಗಳು ನಮ್ಮ ವ್ಯಕ್ತಿತ್ವಕ್ಕೆ ಹೊಸ ಮೆರುಗು ನೀಡುತ್ತವೆ. ಅಯೋಗ್ಯನಾದವನಿಗೂ ಅಧಿಕಾರ ಸಿಕ್ಕಾಗ ಸಮಾಜ ಅವನ ಮುಂದೆ ತಲೆಬಾಗುತ್ತದೆ. ಆದ್ದರಿಂದಲೇ ಮನುಷ್ಯ ತನ್ನ ಗುಣದ ಜೊತೆಗೆ ಅಂತಹ ಗೌರವಯುತ ಸ್ಥಾನಮಾನಗಳನ್ನು ಗಳಿಸಲು ಶ್ರಮಿಸುತ್ತಾನೆ. ಸಾರಾಂಶ: ವಸ್ತು ಎಷ್ಟೇ ನಗಣ್ಯವಾಗಿದ್ದರೂ ಅದು ಗೌರವದ ಸಂಕೇತವಾಗಿ ಬಳಕೆಯಾದಾಗ ಅದಕ್ಕೆ ವಿಶೇಷ ಮೌಲ್ಯ ಪ್ರಾಪ್ತವಾಗುತ್ತದೆ. ಈ ಗಾದೆ ಮಾತಿನ ಕುರಿತು ನಿಮಗೆ ಹೆಚ್ಚಿನ ವಿವರಣೆ ಅಥವಾ ಇದೇ ರೀತಿಯ ಮತ್ತೊಂದು ಗಾದೆಯ ಅರ್ಥ ಬೇಕಿದ್ದರೆ ತಿಳಿಸಿ, ನಾನು ಸಹಾಯ ಮಾಡುತ್ತೇನೆ.